ನಮಸ್ಕಾರ. ಯಾರ ಹತ್ರ ಕಾರ್ಮಿಕ ಕಾರ್ಡ್ ಇದೆ ಅವ್ರಿಗೊಂದು ದೊಡ್ಡ ವಿಷಯ ಸರ್ಕಾರದಿಂದ ಹೊರಗೆ ಬಂದಿರುವಂಥದ್ದು. ಆ ಕಾರ್ಮಿಕ ಕಾರ್ಡ್ ಇರುವಂತಹ ಹೆಣ್ಣು ಮಕ್ಕಳಿಗೋಸ್ಕರ ಸರ್ಕಾರ ಒಂದು ವಿಶೇಷ ಯೋಜನೆಯನ್ನು ತಂದಿದೆ. ಅದೇನು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಆ ಯಾರೆಲ್ಲ ಕಾರ್ಮಿಕ ಕಾರ್ಡನ್ನು ಹೊಂದಿದ್ದಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಹೆರಿಗೆ ಸಮಯದಿಂದ 3 ವರ್ಷಗಳ ಅವಧಿವರೆಗೆ ಮಗುವಿಗೆ ಪೂರ್ವ ಪ್ರಾಥಮಿಕ ಮತ್ತು ಪೌಷ್ಟಿಕ ಆಹಾರ ಪೂರೈಕೆಗಾಗಿ ಸಹಾಯಧನವನ್ನು ಸರ್ಕಾರ ಕೊಡ್ತಾ ಇದೆ. ಅಂದರೆ ಬಹಳ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಯಾರೆಲ್ಲ ಕಾರ್ಮಿಕ ಕಾರ್ಡನ್ನು ಹೊಂದಿರುವಂತಹ ಹೆಣ್ಣು ಮಕ್ಕಳಿದ್ದಾರೆ ಅವರು ಏನಾದರೂ ಹೆರಿಗೆ ಆಯಿತು ಅಂತ ಹೇಳಿದ್ರೆ, ಹೆರಿಗೆ ಸಮಯದಿಂದ ಹಿಡಿದು ಮಗು 3 ವರ್ಷದವರೆಗೆ ಆಗುವವರೆಗೂ ಕೂಡ ಸರ್ಕಾರ ಅವರಿಗೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳಿ ಸಹಾಯಧನವನ್ನು ಕೊಡೋದಕ್ಕೆ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯಲ್ಲಿ ನೀವು ಅರ್ಜಿದಾರರಾಗಬೇಕು ಅಂತ ಹೇಳಿದ್ರೆ, ಮಗು ಹುಟ್ಟಿದ 6 ತಿಂಗಳ ಒಳಗಾಗಿ ನೀವು ಅದನ್ನು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕು. ಮತ್ತು ಮಗು ತನ್ನ ಪೌಷ್ಟಿಕ ಆಹಾರ ಮತ್ತು ಪೂರ್ವ ಪ್ರಾಥಮಿಕ ಶಾಲೆಯನ್ನು ಕಲಿಯೋದಕ್ಕೋಸ್ಕರ ಸರ್ಕಾರ ಈ ಒಂದು ಸಹಾಯಧನವನ್ನು ಕೊಡ್ತಾ ಇರುವಂಥದ್ದು. ಈ ಅರ್ಜಿಯನ್ನು ನೀವು ಪ್ರತಿ ವರ್ಷ, ಅಂದರೆ 3 ವರ್ಷ ಆಗೋ ತನಕ ಪ್ರತಿ ವರ್ಷ ಅರ್ಜಿಯನ್ನು ರಿನ್ಯೂವಲ್ ಮಾಡಬೇಕಾಗತ್ತೆ. ಅದಾದಮೇಲೆ ಗರಿಷ್ಠ 2 ಮಕ್ಕಳಿಗೋಸ್ಕರ ಈ ಒಂದು ಬೆನಿಫಿಟನ್ನು ಪಡ್ಕೋಬಹುದು. ಸೊ ಹೀಗಾಗಿ ಯಾರೆಲ್ಲ ಅಂತಹ ಕೂಲಿ ಕಾರ್ಮಿಕರಿದ್ದಾರೆ ಹೆಣ್ಮಕ್ಳು, ಅವರಿಗೆ ಈ ಒಂದು ಯೋಜನೆ ಬಹಳ ಮಹತ್ತರವಾಗಿ ಉಪಯೋಗ ಆಗುತ್ತೆ. ಹೀಗಾಗಿ ಅಂತಹ ಎಲ್ಲ ತಾಯಂದ್ರಿಗೆ, ಅಂತಹ ಎಲ್ಲ ಜನರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವರು ಕೂಡ ಅರ್ಜಿ ಸಲ್ಲಿಸಲಿ, ಈ ಒಂದು ಬೆನಿಫಿಟನ್ನು ಪಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ.